ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ಅದ್ವೈತ ಸಿದ್ಧಾಂತ ಅಂದರೆ ನೆನಪಾಗೋದು ಶ್ರೀ ಆದಿ ಶಂಕರಾಚಾರ್ಯರು. ಲೋಕಪ್ರಸಿದ್ಧವಾದವರು ಬದುಕಿದ್ದು ಕೇವಲ ಮೂವತ್ತೆರಡು ವರ್ಷ. ಅದು ಹೇಗೆ ಮತ್ತು ಯಾಕೆ ಎಂದು ತಿಳಿಯೋಣ ಈ ವಿಡಿಯೋದಲ್ಲಿ.
ನೀವಿನ್ನೂ ಈ ಪೇಜನ್ನು ಫಾಲೋ ಮಾಡಿಲ್ಲ ಎಂದರೆ ಈ ಕೂಡಲೇ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಆರ್ಯಾಂಬ ಮತ್ತು ಶಿವಗುರು ಎಂಬ ದಂಪತಿಗಳಿಗೆ ತಿರುಶಿವಪೆರೂರಿನ ವೃಷಭಾಂಚಲೇಶ್ವರರಿಗೆ ಭಕ್ತಿ ಸೇವೆ ಮಾಡಿದಾಗ ವೈಶಾಖ ಮಾಸದ ಶುಕ್ಲ ಪಕ್ಷದ ಭಾನುವಾರ ಪುನರ್ವಸು ನಕ್ಷತ್ರ ವೃಷಭ ಲಗ್ನದಲ್ಲಿ ಶ್ರೀ ಶಂಕರರು ಜನನವಾಗ್ತಾರೆ. ಹದಿನಾಲ್ಕನೇ ಶತಮಾನದಲ್ಲಿ ಅಂದರೆ ಕ್ರಿಸ್ತ ಶಕ ಏಳ್ನೂರ ಎಂಬತ್ತೆಂಟರಲ್ಲಿ ಶ್ರೀಗಳು ಬದುಕಿದ್ದರು ಎಂಬ ಇತಿಹಾಸವಿದೆ. ತಾಯಿ ಆರ್ಯಾಂಬರ ಸಲುವಾಗಿ ಪೂರ್ಣಾ ನದಿಯನ್ನ ತನ್ನ ಮನೆಯ ಮಾರ್ಗವಾಗಿ ಹರಿಯಲೇಬೇಕು ಎಂದು ಬೇಡಿಕೊಂಡಾಗ ನದಿಯ ಪ್ರವಾಹ ಬಂದು ಶಂಕರರ ಮನೆಯ ಹತ್ತಿರದವರೆಗೆ ನದಿ ಹರಿದಿತ್ತು ಮತ್ತು.